ರಾಮ ಅಂತ ಹೇಳುವಂಥ ಬಿ ಜೆ ಪಿರಿಗೆ ಇವತ್ತು ನಾಚಿಗೆ ಆಗಬೇಕು ಹೇಳಿದ್ದು ಅವರು ಅನಿಸ್ಕೊಂಡವಳು ನಾನು ಇವತ್ತು ಇಡೀ ರಾಜ್ಯದಲ್ಲಿ ಹಾರ ತುರಾಯಿ ಹಾಕಿ ವೈಭವೀಕರಣ ಮಾಡಿಸ್ಕೊಳ್ತಾ ಇದ್ದಾರೆ ಸಿ ಟಿ ರವಿ ಅವರು ಅವರಿಗೆ ಆತ್ಮ ಸಾಕ್ಷಿ ಅಂತ ಏನಾದರೂ ಇದ್ದರೆ ಅವರು ತಾಯಿಯ ಮಗ ಆಗಿದ್ರೆ ಅವರ ಹೆಂಡತಿ ಇದ್ದರೆ ಅವರು ಅವ್ರಿಗಾದ್ರೂ ಅಟ್ಲೀಸ್ಟ್ ಹೇಳಬೇಕು ಅವರಿಗೆ ಅಪರಾಧಿ ಭಾವನೆ ಕಾಡ್ತಾ ಇದೆ ಆದರೆ ಒಂದು ಮಾತನ್ನು ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ ನಿಜ ನನಗೆ ಎರಡು ದಿನ ಬಹಳಷ್ಟು ಆಘಾತವಾಗಿತ್ತು ಆದರೆ ಅನ್ಯಾಯದ ವಿರುದ್ಧ ಹೋರಾಟ ನಾನು ನಿಲ್ಲಿಸೋದಿಲ್ಲ ಮತ್ತೆ ನಾನು ಸಭಾಪತಿಯವರಿಗೆ ಮನವಿಯನ್ನು ಕೊಡ್ತೀನಿ ಯಾಕಂತಂದರೆ ಅವರು ತಮ್ಮ ಮಾಧ್ಯಮದಲ್ಲಿ ನೋಡಿದ್ದೀನಿ ಅವರು ಹೇಳಿದ್ದಾರೆ ಇವತ್ತು ಬೆಳಗ್ಗೆ ಹೇಳಿದ್ದಾರೆ ನಿನ್ನೆ ಹೇಳಿದ್ದಾರೆ ನಮ್ಮ ಸದನದಲ್ಲಿ ನಮ್ಮ ಏನು ರೆಕಾರ್ಡಿಂಗ್ ಇದಿರುತ್ತೆ ಅದು ಮ್ಯೂಟ್ ಆಗಿತ್ತು ನನಗೆ ಬರಲಿಲ್ಲ ಆದರೆ ಮಾಧ್ಯಮದಲ್ಲಿ ಇದೆ ಅಂತ ಹೇಳಿದ್ದಾರೆ ನನ್ನ ಹತ್ರ ಕೂಡ ಸಾಕ್ಷಿ ಇದೆ ನಾನು ಕೂಡ ಸಾಕ್ಷಿಯನ್ನು ರಿಲೀಸ್ ಮಾಡ್ತೀನಿ ಯಾವುದೇ ಕಾರಣಕ್ಕೂ ಸಿಟಿ ರವಿ ಅವರನ್ನು ಕ್ಷಮಿಸುವಂಥ ಪ್ರಮೇನೇ ಇಲ್ಲ ನಾನು ಹೋರಾಟ ಮಾಡ್ತೀನಿ ಇಡೀ ಮಹಿಳಾ ಕುಲಕ್ಕೆ ಏನೋ ಅವರು ಇವತ್ತು ಅನ್ಯಾಯ ಮಾಡಿದ್ದಾರೆ ಈ ಪದವನ್ನು ಬಳಸಿದ್ದಾರೆ ಅವ್ರಿಗೆ ಶಿಕ್ಷೆ ಆಗುವರೆಗೂ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಸುಮ್ಮನೆ ಕೂರೋದಿಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ ಸಭಾಪತಿಯವರಿಗೆ ಮನವಿ ಮಾಡ್ತೀನಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೀನಿ ಏನು ಪೊಲೀಸ್ ತನಿಖೆ ಆಗಬೇಕು ಆದಷ್ಟು ಬೇಗ ಆಗಬೇಕು ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕು ಅವರು ಏನೇನು ಇವತ್ತು ಇಡೀ ರಾಜ್ಯದ ಎದುರುಗಡೆ ಇವತ್ತು ಸಿ ಟಿ ರವಿ ಅವರು ಒಂದು ದೇವರು ಅನ್ನುವಂಥ ಏನೊಂದು ಪೋರ್ಟ್ರೇಟ್ ಮಾಡ್ತಾ ಇದ್ದಾರೆ ಬಿ ಜೆ ಪಿಯವರು ಅದು ಅವರ ಮುಖವಾಡ ಗೋಮುಖ ವ್ಯಾಘ್ರಗಳು ಇವರೆಲ್ಲ ಒಬ್ಬ ಮಹಿಳೆಯನ್ನು ಒಂದು ಸದನದಲ್ಲಿ ಈ ಮಟ್ಟಿಗೆ ಮಾತಾಡಿದ್ರೆ ಅದನ್ನು ಅವರ ಬೆಣ್ಣಿಗೆ ನಿಂತ್ಕೊಳ್ತಾರೆ ಪ್ರಶಂಸೆ ಮಾಡ್ತಾರೆ ಯಾರಾದರೂ ಒಬ್ಬರು ಅದನ್ನು ಖಂಡನೆ ಮಾಡಿದ್ರ ಒಬ್ರು ಯಾರಾದರೂ ಅದನ್ನು ಕ್ಷಮೆ ಕೇಳಿದ್ರ ಉಲ್ಟಾ ಚೋರ್ ಕೊತ್ವಾಲ್ ಕೊಡಾಟೆ ಅಂತ ಹೇಳೋ ಹಾಗೆ ಊರೂರಿಗೆ ನಿಲ್ಲಿಸಿ ಇವ್ರು ಮೆರವಣಿಗೆ ಮಾಡ್ಕೊಳ್ತಾರ ಏನಾಗಿದೆ ಅವ್ರಿಗೆ ಗಾಯ ಎಷ್ಟಾಗಿದೆ ಗಾಯ ಎಷ್ಟು ಹೊಲಿಗೆ ಬಿಚ್ಚ ಬಿದ್ದಾವೆ ಅವ್ರಿಗೆ ಪಟ್ಟಿ ಸುತ್ತಕೊಳ್ತಾರ ಏನು ಬೇರೆಯವ್ರ ಕಣ್ಣಿಗೆ ಪಟ್ಟಿ ಕಟ್ಟದೇನಂತ ತಿಳ್ಕೊಂಡಿದ್ದೀರಾ ನೀವು ಸಿಟಿ ಅವರೇ ನೀವು ನನಗೆ ಆ ಪದವನ್ನು ಬಳಸಿದ್ದೀರಾ ಅದರಿಂದ ಇವತ್ತು ನನ್ನ ಮನ ನೊಂದಿದೆ ಆದರೆ ಇಂಥ ನೂರು ಸಿಟಿ ರವಿಯನ್ನು ಎದುರಿಸ್ತೀನಿ ಎಲ್ಲ ನನ್ನ ಹತ್ರ ಎಲ್ಲ ದಾಖಲೆ ಇದೆ ಆ ದಾಖಲೆಯನ್ನು ಮಾಧ್ಯಮದ ಮುಖಾಂತರ ಬಿಡುಗಡೆ ಮಾಡ್ತೀನಿ ಇವತ್ತೇ ಬಿಡುಗಡೆ ಮಾಡ್ತೀನಿ ನಿಮಗೆಲ್ಲರಿಗೂ ನಿಮ್ಮ ಮೊಬೈಲ್ಗಳಿಗೆ ಆ ದಾಖಲೆಯನ್ನು ನಾನು ಫಾರ್ವರ್ಡ್ ಮಾಡ್ತೀನಿ ಏನು ದೌರ್ಜನ್ಯ ಏನು ದೌರ್ಜನ್ಯ ಆಗಿದೆ ಏನು ದೌರ್ಜನ್ಯ ಆಗಿದೆ ಹೇಳಿ ನಾಚಿಗೆ ಆಗೋದಿಲ್ಲ ಎನ್ಕೌಂಟರ್ ಅಂತ ಎನ್ಕೌಂಟರ್ ಏನ್ರಿ ಎನ್ಕೌಂಟರ್ದು ಶಬ್ದ ಏನು ಇದು ಎನ್ಕೌಂಟರ್ ಅರ್ಥ ಏನು ರಾಜಕಾರಣ ಮಾಡಿದೀರಾ ಒಂದು ಮಹಿಳೆಗೆ ಇವತ್ತು ಅನ್ಯಾಯ ಆಗಿದೆ ಯಾವ ಮಹಿಳೆ ಈ ರಾಜ್ಯದ ಒಬ್ಬ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಒಬ್ಬ ಸಚಿವಗೇನೇ ಆಗಿದೆ ಅದ್ರ ಬಗ್ಗೆ ವಿಚಾರ ಮಾಡೋದು ಬಿಟ್ಟು ಎಲ್ಲಿ ಇಡೀ ಕರ್ನಾಟಕ ರಾಜ್ಯದ ಜನ ನಮಗೆ ಚೀಮಾರಿ ಹಾಕ್ತಾರೆ ನಿಮಗೆ ಅಂತ ತಿಳ್ಕೊಂಡು ಇವತ್ತು ಉಲ್ಟ ನಮ್ಮ ಮೇಲೆ ಹೇಳಕ್ಕೆ ಬಂದಿದ್ದೀರಾ ಏನ್ರಿ ಆಗಿದೆ ನಿಮಗೆ ಏನ್ರಿ ಸುತ್ತಾಕ್ಸಿದ್ದಾರೆ ಯಾರ ಸುತ್ತಾಕ್ಸಿದ್ದಾರೆ ಕಾನೂನು ಪ್ರಕಾರ ಏನು ಪೊಲೀಸರು ಮಾಡಬೇಕು ಅದನ್ನು ಮಾಡಿದ್ದಾರೆ ಅದು ರಾತ್ರಿ ಸುತ್ತಾಕ್ಸಿದಾರೋ ಹಗಲು ಸುತ್ತಾಕ್ಸಿದಾರೋ ಈ ಸ್ಟೇಷನ್ ಕರ್ಕೊಂಡು ಹೋಗಿದಾರೋ ಆ ಸ್ಟೇಷನ್ ಕರ್ಕೊಂಡು ಹೋಗಿದ್ದಾರೋ ಅದೆಲ್ಲ ಬಿಡಿ ಮೊದಲು ಮೂಲ ಕಾರಣ ಏನು ಯಾವುದಕ್ಕೋಸ್ಕರ ಅವ್ರ ಮೇಲೆ ಎಫ್ ಆರ್ ಏನು ಮೂಲ ಕಾರಣ ಅನ್ನೋದನ್ನ ಬಿಟ್ಬಿಟ್ಟು ಸುತ್ತಾಕಿಸ್ತಾ ಇದ್ದೀರಾ ಅವ್ರು ಪೊಲೀಸ್ ಸ್ಟೇಷನ್ ಸುತ್ತಾಕಿಸಿದ್ರಂತೆ ನೀವು ಕರ್ನಾಟಕ ರಾಜ್ಯದ ಜನರನ್ನು ಸುತಾಕಿಸ್ತಾ ಇದ್ದೀರಾ ದಾರಿ ತಪ್ಪಿಸುವಂಥ ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡ್ತಿದ್ದೀರಾ ಬಿ ಜೆ ಪಿಯರೇ ನಾಚಿಕೆ ಆಗೋದಿಲ್ಲ ನಿಮಗೆ ಅನ್ನಿಸ್ಕೊಂಡವಳು ನಾನು ಅನುಭವಿಸ್ತಾ ನಾನು ಇವತ್ತು ನಾನೇನು ಎರಡು ದಿನ ಮನೆಯಲ್ಲಿ ಕೂತ್ಕೊಂಡೆ ಅಂತಂದ್ರೆ ನೀವೇನು ಇಂಟರ್ವ್ಯೂ ಕೊಡೋದು ಏನು ನಿಮ್ಮನ್ನು ಜೈ ಜಯಕಾರ ಹಾಕ್ಸೋದು ನಾಚಿಕೆ ಆಗೋದಿಲ್ಲ ನಿಮಗೆ ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿಲ್ವಾ ನಿಮಗೆ ಆತ್ಮಸಾಕ್ಷಿ ಇಲ್ವಾ ದೇವ್ರ ಹತ್ರ ಹೋಗಿ ನಿಂತ್ಕೊಳ್ತಿರಲ್ರಿ ಎಲ್ಲ ನ್ಯಾಯಾಲಯದ ನಂತರ ಆ ನ್ಯಾಯಾಲಯ ಒಂದಿದೆ ಉಸ್ಕಿ ಲಾಠಿ ಮೇ ಅವಾಜ್ ನೈ ಓತಿಯೇ ಉಸ್ಕಿ ಲಾಠಿ ಮೇ ಅವಾಜ್ ನೈ ಓತಿಯೇ ಗೊತ್ತಾಗುತ್ತೆ ನಿಮಗೆ ಒಂದು ದಿನ ಕಾನೂನು ಹೋರಾಟ ಮುಂದುವರಿಸ್ತೀನಿ ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರನ್ನು ಕೇಳ್ತೀನಿ ಮಾನ್ಯ ನಮ್ಮ ರಾಷ್ಟ್ರಪತಿಗಳಾದಂಥ ಅವರಿಗೆ ನಾನು ಪತ್ರ ಬರಿತೀನಿ ನನಗೆ ಅವಕಾಶ ಸಿಕ್ಕರೆ ಈ ದೇಶದ ಪ್ರಧಾನಮಂತ್ರಿಗಳನ್ನು ಭೇಟಿಯಾಗಿ ನನಗೆ ಆದಂಥ ಅನ್ಯಾಯವನ್ನು ವಿವರಿಸ್ತೀನಿ ಅದೆಲ್ಲ ಬಿಟ್ಟು ನನಗೆ ಅದೆಲ್ಲ ಬೇಕಾಗಿಲ್ಲ ನನಗೆ ಅನ್ಯಾಯ ಆಗಿದೆ ಎಲ್ಲದಕ್ಕಿಂತ ಮೊದಲು ನಾನು ಒಬ್ಬ ಮಹಿಳೆ ಈ ರಾಜ್ಯದ ಈ ಚನ್ನಮನಾಡಿನ ಒಬ್ಬ ಮಹಿಳೆ ನನ್ನ ಸ್ವಾಭಿಮಾನಕ್ಕೆ ಪೆಟ್ ಕೂತಿದೆ ನಾನು ಸುಮ್ಮನೆ ಕೊಡುವಂಥ ಪ್ರಶ್ನೆನೇ ಇಲ್ಲ ಇದು ನನ್ನೊಬ್ಬಳ ಪ್ರಶ್ನೆ ಅಲ್ಲ ಇಡೀ ದೇಶದ ಹೆಣ್ಮಕ್ಕಳ ಪ್ರಶ್ನೆ ಯಾಕಂತಂದರೆ ರಾಜಕಾರಣದಲ್ಲಿ ನಮ್ಮನ್ನು ಒಂದು ಏನು ನಮ್ಮನ್ನು ಹಿಂದಕ್ಕೆ ಸರಿಸಬೇಕು ಅಂತಂದರೆ ನಮ್ಮ ಆತ್ಮಸ್ಥೈರ್ಯವನ್ನು ಕೂಗಿಸ್ಬೇಕು ಅಂತಂದರೆ ಇಂಥ ಪ್ರತಿ ಗೆಟ್ಟಂಥವ್ರು ಮಾನ ಮರ್ಯಾದೆ ಇಲ್ಲದಂಥವ್ರು ಇಂಥ ಮಾತನ್ನು ಮಾಡಿ ನಮ್ಮ ಒಂದು ಹೆಜ್ಜೆಯನ್ನು ಹಿಂದೆ ತೆಗೆದುಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾರೆ ನಾವು ಇದಕ್ಕೆ ಹೆದರ್ತೀವಿ ಇದರಿಂದ ಮನೆಯಲ್ಲಿ ಕೂತ್ಕೊಳ್ತೀವಿ ನಾವಿದ್ರಿಂದ ನೊಂದ್ಕೊಳ್ತೀವಿ ಅಂತ ಅದು ನಿಮ್ಮ ಭ್ರಮೆ ಬಿಟ್ಟುಬಿಡಿ ಅದನ್ನು ಪುರುಷ ಪ್ರಧಾನ ಅದೆಲ್ಲ ಅವರಿಗೆ ಬರೀ ಒಂದು ವಾಕ್ಯ ಅದು ಭೇಟಿ ಬಚಾವೋ ಆಗಲಿ ಬೇಟಿ ಪಡಾವೋ ಆಗಲಿ ಅದೆಲ್ಲ ಒಂದು ವಾಕ್ಯ ಅದನ್ನು ಬಿಟ್ಟರೆ ಏನಿಲ್ಲ ಇವತ್ತು ಇಡೀ ಬಿ ಜೆ ಪಿಗರನ್ನ ನೋಡಿದ್ರೆ ಕರ್ನಾಟಕ ರಾಜ್ಯದಲ್ಲಿ ನಾನು ಕೆಲವು ಬಾರಿ ಹೇಳ್ತಾ ಇದ್ದೆ ಪಕ್ಷನ ಬಯಕ್ಕೆ ಹೋಗ್ಬೇಡ್ರಿ ಪಕ್ಷದಲ್ಲಿರುವಂಥ ವ್ಯಕ್ತಿಗಳಿಂದ ಪಕ್ಷಕ್ಕೆ ಕೆಟ್ಟ ಹೆಸರು ಬರುತ್ತೆ ಅಂತ ಇವತ್ತು ಇಡೀ ಬಿ ಬಿಜೆಪಿ ನಲ್ಲಿರೋರು ಎಲ್ಲರೂ ಇಂಥವ್ರೆ ಎಲ್ಲರೂ ಧೃತರಾಷ್ಟ್ರನೇ ಅಲ್ಲಿ ಇದ್ದಂಥವ್ರು ಪ್ರತಿಯೊಬ್ರು ಕೇಳಿದ್ದಾರೆ ನನಗೆ ಕೇಳಿದಾರೆ ನನಗನ್ನ ಪ್ರತಿಯೊಬ್ರು ಕೇಳಿದಾರೆ ರವಿಕುಮಾರ್ ಅವರಿದ್ರು ಸರ್ವನ ಅವರಿದ್ರು ಜೆ ಡಿ ಎಸ್ ಅವರಿದ್ರು ನಾಲ್ಕು ಜನ ನನಗೆ ಸ್ವಂತ ಬಂದು ಸಾರಿ ಕೇಳ್ಕೊಂಡು ಹೋಗಿದ್ದಾರೆ ಅವ್ರ ಹೆಸರು ಹೇಳಕ್ ಬರೋದಿಲ್ಲ ಅವ್ರು ಬಂದು ನನಗೆ ಸಾರಿ ಕೇಳ್ಕೊಂಡು ಹೋಗಿದ್ದಾರೆ ಆವತ್ತು ಎದ್ದು ಅಲ್ಲಿನೇ ಮಾಡಬೇಕಾಗಿತ್ತು ನನಗೆ ಶಾಕ್ ಆಯಿತು ಅಂತ ನಾನು ಗರ ಕೂತ್ಕೊಂಡೆ ಅಷ್ಟೇ ಎರಡು ದಿನ ಬೇಕಾಯಿತು ನನಗೂ ಕೂಡ ಏನು ಎಂಥ ಪರಿಸ್ಥಿತಿ ಅಂತ ರಾಜ ರೋಷ